ನಮಸ್ಕಾರ ವೀಕ್ಷಕರೇ, justice for Soujanya ಆ ಕೂಗು, ಆ ವಿಚಾರಗಳು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವ ಹೊತ್ತಲ್ಲೇ ಈಗ ಆಲ್ರೆಡಿ ಒಂದು ಎಪಿಸೋಡ್ ಅನ್ನ ತಾವು ಗಮನಿಸಿದ್ರಿ Newsbit live ಅಲ್ಲಿ. ಬಟ್ ಇವತ್ತು ನಾವು ಹೇಳ್ತಾ ಇರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಇಂಥ ಪಾಪಗಳಿಗೆ ಸಾಕ್ಷಿ ಆಗಿತ್ತಾ ಅನ್ನೋದು ನಾಚಿಕೆಗೇಡಿನ ಸಂಗತಿ. ಕಾರಣ ಅಲ್ಲಿ ಹೆಣ್ಣು ಮಕ್ಕಳು, ಅಪ್ರಾಪ್ತ ಹೆಣ್ಣು ಮಕ್ಕಳು ಯಾರೇ ಸಿಕ್ಕರು ಕೂಡ ಬಿಡ್ತಾ ಇರಲಿಲ್ಲ. ಅಂಥವರನ್ನ ಬೇರೆ ರೀತಿಯಲ್ಲಿ ಯೂಸ್ ಮಾಡಿ ಆ ನಂತರ ಅವ್ರನ್ನ ಕೊಲೆ ಮಾಡ್ತಾ ಇದ್ರು ಭೀಕರವಾಗಿ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿರೋದ್ರಿಂದ, ಆತನೇ ಆ ಅನಾಥ ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ ಹೇಳಿರೋದ್ರಿಂದ ಈಗ ಮತ್ತೊಮ್ಮೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಚರ್ಚೆಯಲ್ಲಿದೆ. ಬಟ್ ಈಗ ಅನಾಮಿಕ ವ್ಯಕ್ತಿ ಬಂದು ದೂರು ಕೊಟ್ಟಿದ್ದಾರೆ, ಅದು ಕೂಡ ಪ್ರಮುಖವಾಗಿ ಅಸ್ಥಿ ಪಂಜರದ ಜೊತೆಗೆ ಬಂದು ದೂರು ಕೊಟ್ಟಿದ್ದಾರೆ. ಈಗ ತನಿಖೆ ಪ್ರಾರಂಭ ಆಗಬೇಕು ಅನ್ನುವಂಥ ಆಗ್ರಹ ಯಾಕಾಗ್ತಾ ಇಲ್ಲ ಅನ್ನುವಂಥ ಚರ್ಚೆಗಳ ಮಧ್ಯೆ ಒಂದು ಮೇಜರ್ ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗಿದೆ. ಆ ಅನಾಮಿಕ ವ್ಯಕ್ತಿ ಅಸ್ಥಿ ಪಂಜರದ ಜೊತೆಗೆ ಬಂದು ದೂರು ಕೊಟ್ಟಿದ್ರಲ್ಲ, ಆ ಅಸ್ಥಿ ಪಂಜರ ಈಗ ಬೆಂಗಳೂರಿಗೆ ತರಲಾಗಿದೆ. ಅರೆ, ಧರ್ಮಸ್ಥಳದಲ್ಲಿ ಕೊಟ್ಟಿರುವಂತಹ ದೂರು, ಅಲ್ಲಿ ತಂದಿರುವಂತಹ ಅಸ್ಥಿ ಪಂಜರ ಈಗಾಕಪ್ಪ ಬೆಂಗಳೂರಿಗೆ ಬಂತು ಅನ್ನೋದು ಬಹುತೇಕರ ಪ್ರಶ್ನೆ. ತನಿಖೆಯ ದಿಕ್ಕೇನಾದ್ರೂ ತಪ್ತಾ ಇದೆಯಾ, ಇಂಥದ್ದೊಂದು ಅನುಮಾನ ಬರೋದು ಸಹಜ. ಬಟ್ ಏನಾಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ, ಆ ಕುರಿತ ಬಿಗ್ ಅಪ್ಡೇಟ್ ಅನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್, ಇಡೀ ಧರ್ಮಸ್ಥಳ ಶ್ರೀ ಕ್ಷೇತ್ರ ಈಗ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿರುವ ಕೇಂದ್ರ ಬಿಂದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪ್ರಮುಖವಾಗಿ ಧರ್ಮಸ್ಥಳದ ಪೊಲೀಸ್ ಠಾಣೆಯತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಕಾರಣ ಪೊಲೀಸರ ನಡೆ, ಅವರ ತನಿಖೆ ಯಾವ ಆಯಾಮದಲ್ಲಿ ಹೇಗೆ ಸಾಗುತ್ತೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಕಾರಣ ಈ 11 ವರ್ಷಗಳ ಹಿಂದೆ ಇಷ್ಟೆಲ್ಲ ಹೆಣ್ಣು ಮಕ್ಕಳ ಕೊಲೆ ಆಗಿದ್ರು, ಒಬ್ಬ ವ್ಯಕ್ತಿ ಅದನ್ನ ಅನಾಥ ಶವಗಳು ಅಂತ ಹೂತ್ ಹಾಕಿದ್ರು ಕೂಡ ಯಾಕೆ ಪೊಲೀಸರು ಆ ಬಗ್ಗೆ ಸರಿಯಾಗಿ ತನಿಖೆ ಮಾಡಲಿಲ್ಲ, ಒಂದೇ ಒಂದು ಕಂಪ್ಲೇಂಟ್ ದಾಖಲಾಗಿಲ್ಲ ಅನ್ನೋದಕ್ಕೆ ಕಾರಣ ಅಲ್ಲಿನ ಧನಿಗಳು ಅಲ್ಲಿ ಪ್ರಭಾವ ಬೀರಿದ್ರು ಅನ್ನೋ ಕಾರಣಕ್ಕೆ ಪೊಲೀಸರು ಅವರ ಚೇಲಗಳಾಗಿ ಕೆಲಸ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ಸ್ವತಃ ದೂರುದಾರ ಕೂಡ ತನ್ನ ಹೇಳಿಕೆಯಲ್ಲಿ ಅದನ್ನ ಪ್ರಸ್ತಾಪ ಮಾಡಿದ್ದಾನೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಆದ್ರೆ ಪ್ರಮುಖವಾಗಿ ಈಗ ಪ್ರಶ್ನೆ ಇರೋದು, ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ಈ ಅನಾಮಿಕ ವ್ಯಕ್ತಿ ಬಂದು ದೂರು ಕೊಟ್ಟಿದ್ದಲ್ಲದೆ ಜೊತೆಗೆ ಅಸ್ಥಿ ಪಂಜರವನ್ನ ಕೂಡ ತಂದಿದ್ದ. ಅಲ್ಲಿನ ಪೊಲೀಸರು ಅದನ್ನ ಪಂಚನಾಮೆ ಮಾಡಿ ಆ ನಂತರ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದು ಕೂಡ ಉಂಟು. ಬಟ್ ಅದಾದ ಬಳಿಕ ಅಸ್ಥಿ ಪಂಜರ ಎಲ್ಲಿದೆ? ಬೆಂಗಳೂರಿಗೆ ಬಂದಿದೆ. ಯಾಕೆ? ಎಸ್, ಈಗ ಸಹಜವಾಗಿ ಬೆಂಗಳೂರಿಗೆ ಯಾಕೆ ಅಸ್ಥಿ ಪಂಜರ ಅನ್ನುವಂಥ ಪ್ರಶ್ನೆಗೆ ಈ ಇಡೀ ಪ್ರಕರಣದ ತನಿಖೆ ಈಗ ಬಂಟ್ವಾಳದ ಉಪವಿಭಾಗದ ಡಿವೈಎಸ್ಪಿ ನೇತೃತ್ವದಲ್ಲಿ ನಡೀತಾ ಇದೆ. ಹೀಗಾಗಿ ಇದನ್ನ ಬೆಂಗಳೂರಿನ FSL ಕೇಂದ್ರಕ್ಕೆ ರವಾನೆ ಕೂಡ ಮಾಡಲಾಗಿದೆ. ಹಾಗಾದ್ರೆ ಈ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಪರೀಕ್ಷೆಗಳು ಆಗುತ್ತೆ, ಹೇಗೆ ಇದನ್ನ ಸಾಕ್ಷಿ ಅಂತ ಪರಿಗಣಿಸಬಹುದು, ಆ ಕುರಿತ ಮಾಹಿತಿಯನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈ ಅಸ್ಥಿ ಪಂಜರ ಏನು ಈಗ FSL ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಿದ್ದಾರಲ್ಲ, ಆ ಲ್ಯಾಬ್ಗೆ ಅದನ್ನ ರವಾನೆ ಮಾಡಿದ್ದಾರಲ್ಲ, ಇಲ್ಲಿ ಯಾವ ರೀತಿಯ ಪರೀಕ್ಷೆಗಳು ಈ ಅಸ್ಥಿ ಪಂಜರದ ಮೇಲೆ ನಡೆಯುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ 3 ಹಂತಗಳಲ್ಲಿ ಪರೀಕ್ಷೆಗಳಾಗತ್ತೆ. ಅದರಲ್ಲಿ ಮೊದಲನೆಯದು DNA profiling ಅನ್ನುವಂತಹ ಪರೀಕ್ಷೆಯನ್ನ ಅಧಿಕಾರಿಗಳು ಮಾಡ್ತಾರೆ.
ಅದರಲ್ಲಿ ಮತ್ತೊಂದು ಸಿರೋಲಾಜಿಕಲ್ ಎಕ್ಸಾಮಿನೇಷನ್ ಅಂತ ಕೂಡ ಪರೀಕ್ಷೆನ ಅಧಿಕಾರಿಗಳು ಮಾಡ್ತಾರೆ. ಅದಾದ ಬಳಿಕ ಲಾಸ್ಟ್ ಆಸ್ಟಿಲಾಜಿಕಲ್ ಎಕ್ಸಾಮಿನೇಷನ್ ಅಂತ ಕೂಡ ಈ ಅಸ್ಥಿ ಪಂಜರದ ಮೇಲೆ ಮಾಡ್ತಾರೆ ಅಧಿಕಾರಿಗಳು. ಈಗ ಪ್ರಮುಖವಾಗಿ ಈ ಮೂರು ಪರೀಕ್ಷೆಗಳು ಯಾಕಪ್ಪ ಈ ಅಸ್ಥಿ ಪಂಜರದ ಮೇಲೆ ಆಗುತ್ತೆ, ಅದರ ಉದ್ದೇಶ ಏನು ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಇದರಲ್ಲಿ DNA ಪತ್ತೆಯಾದಂತಹ ಸಂದರ್ಭದಲ್ಲಿ ಇನ್ಯಾರೋ ಅವ್ರ ರಕ್ತ ಸಂಬಂಧಿಕರು ಇರ್ತಾರಲ್ಲ, ಅವ್ರ ಜೊತೆಗೆ ಆ DNA ಅನ್ನ ಮ್ಯಾಚ್ ಮಾಡೋದಕ್ಕೆ ಅಧಿಕಾರಿಗಳಿಗೆ, ಅಂದ್ರೆ ಇನ್ಫ್ಯಾಕ್ಟ್ ತನಿಖೆ ಆರಂಭ ಆದಾಗ ಪೊಲೀಸರಿಗೆ ಅದು ಈಸಿ ಆಗುತ್ತೆ ಅಂತ. ಈಗ ಬಹುತೇಕ ಕಡೆ ಯಾರೋ ಹೆಣ್ಣು ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರಲ್ಲ, ಮಿಸ್ಸಿಂಗ್ ಕಂಪ್ಲೇಂಟ್ಗಳನ್ನೇ ಪೊಲೀಸರು ತೆಗೆದುಕೊಂಡಿಲ್ಲ, ಇನ್ ಹೆಂಗಪ್ಪ ಮಾಹಿತಿಯನ್ನ ಕಲೆ ಹಾಕ್ತಾರೆ, ಹೆಂಗದನ್ನ ಫೈಂಡ್ ಔಟ್ ಮಾಡ್ತಾರೆ, ಪ್ರತಿಯೊಬ್ರು ಕೂಡ ಪ್ರಶ್ನೆ ಮಾಡ್ತಿದ್ದೀರಲ್ಲ, ಅದಕ್ಕೆ ಇದು ಸಹಕಾರಿಯಾಗುತ್ತೆ ಅಂತ. ಈಗ ಈ ಅಸ್ಥಿ ಪಂಜರದ DNA ಏನಾದ್ರೂ ದೃಢಪಟ್ರೆ ಅದು ಇನ್ನ ಅವರ ರಕ್ತ ಸಂಬಂಧಿಕರ ಜೊತೆ ಕೂಡ DNA match ಆದ್ರೆ, ಇಲ್ಲಿ ಇವ್ರ ಮನೆಯಲ್ಲೇ ಅವ್ರು ಮಿಸ್ಸಿಂಗ್ ಆಗಿದ್ರು, ಯಾಕಾಗಿ ಮಿಸ್ಸಿಂಗ್ ಆಗಿದ್ರು, ತನಿಖೆಗೆ ಅದು ಮತ್ತಷ್ಟು ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಮೂರು ಪರೀಕ್ಷೆಗಳನ್ನ ಕೂಡ FSL ಅಧಿಕಾರಿಗಳು ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಲಿಂಗ ಪತ್ತೆ ಕೂಡ ಮಾಡ್ಲಾಗುತ್ತೆ ಅಸ್ಥಿ ಪಂಜರದಲ್ಲಿ ಅಂತ. ಯಾಕಂದ್ರೆ ಆತನೇ ಹೇಳಿರೋ ಪ್ರಕಾರ ಜಸ್ಟ್ ಹೆಣ್ಣು ಮಕ್ಕಳು, ಅಪ್ರಾಪ್ತ ಹೆಣ್ಣು ಮಕ್ಕಳೇ ಇರ್ತಾ ಇದ್ರು, ಅವ್ರನ್ನ ನಾನು ಹೋಗಿ ಹೂತಾಕ್ ಬರ್ತಾ ಇದ್ದೆ ಅಂತ ಹೇಳಿದ್ದಾನಲ್ಲ, ಹಾಗಾಗಿ ಮೊದಲು ಅಲ್ಲಿ ಲಿಂಗ ಪತ್ತೆ ಕೂಡ ಮಾಡ್ಲಾಗತ್ತೆ. ಇಲ್ಲಿ ಗಂಡ ಹೆಣ್ಣ ಯಾವ್ದ್ರದ ಅಸ್ಥಿ ಪಂಜರ ಅದು ಅನ್ನೋದನ್ನ ಮೊದಲು ಅಧಿಕಾರಿಗಳು ಫೈಂಡ್ ಔಟ್ ಮಾಡ್ತಾರೆ. ಅದಾದ ಬಳಿಕ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಈ ಬಾಡಿ ರೀಕನ್ಸ್ಟ್ರಕ್ಷನ್ಸ್ ಕೂಡ ಮಾಡ್ಲಾಗುತ್ತೆ ಈ ಪ್ರಕರಣದಲ್ಲಿ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಹಾಗಾಗಿ ಈಗ ಇಲ್ಲಿ ಬೆಂಗಳೂರಿನ ಮಡಿವಾಳದಲ್ಲಿರುವ FSL ಲ್ಯಾಬ್ನಲ್ಲಿ ಈ ಅಸ್ಥಿ ಪಂಜರದ ಅಷ್ಟು ಪರೀಕ್ಷೆಗಳು ಕೂಡ ನಡೆಯುತ್ತೆ ಅನ್ನೋದನ್ನ ಗಮನಿಸಬೇಕು. ಅಲ್ಲಿ ಅನಾಮಿಕ ವ್ಯಕ್ತಿ ಅಸ್ಥಿ ಪಂಜರದ ಜೊತೆಗೆ ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ಬಂದು ದೂರು ಕೊಟ್ರೆ ಅದೇ ಅಸ್ಥಿ ಪಂಜರ ಈಗ ಬೆಂಗಳೂರಿನ ಮಡಿವಾಳ ತಲುಪಿದೆ. ಕಾರಣ ಹಲವಾರು ರೀತಿಯಲ್ಲಿ FSL ಅಧಿಕಾರಿಗಳು ಅದನ್ನ ಪರೀಕ್ಷೆಗೆ ಒಳಪಡಿಸಲಿದ್ದಾರೆ. ಹೀಗಾಗಿ FSL report ಬಂದ ಬಳಿಕ ಈ ಅಸ್ಥಿ ಪಂಜರ ಯಾರದ್ದು, ಯಾವ ರಕ್ತ ಸಂಬಂಧಿಗಳದ್ದು, ಯಾವ ಫ್ಯಾಮಿಲಿಗೆ ಸೇರಿರೋರು, ಇದೆಲ್ಲವನ್ನ ಫೈಂಡ್ ಔಟ್ ಮಾಡೋದಕ್ಕೆ ಈ ರಿಪೋರ್ಟ್ ಬಹಳ ಬಹಳ ಸಹಕಾರಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮೋಸ್ಟ್ಲಿ ಈಗ ಧರ್ಮಸ್ಥಳದಲ್ಲಿ ದಾಖಲಾಗಿರುವಂತಹ ದೂರಿನ ಅನ್ವಯ ಪೊಲೀಸರು ತನಿಖೆಯನ್ನ ಸ್ವಲ್ಪ ಮಟ್ಟಿಗೆ ಡಿಲೇ ಮಾಡ್ದಂಗೆ ಕಾಣಿಸ್ತಾ ಇದೆ. ಆ ರಿಪೋರ್ಟ್ ಕೈ ಸೇರ್ಲಿ, ಆ ನಂತರ ತನಿಖೆಗೆ ಅದು ಸಹಕಾರಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಏನೇ ಆಗಲಿ ರಿಪೋರ್ಟ್ ತ್ವರಿತಗತಿಯಲ್ಲಿ ಬರಲಿ, ಜೊತೆಗೆ ಪೊಲೀಸರ ತನಿಖೆ ಕೂಡ ಆರಂಭ ಆಗಬೇಕು ತ್ವರಿತಗತಿಯಲ್ಲಿ ಅನ್ನೋಷ್ಟೇ ನಮ್ಮ ಆಗ್ರಹ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.